ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಗೆ Kannadathi. Welcome back to my YouTube channel guys.
ನನ್ನ ದೊರಸಾನಿ ದೊರಸಾನಿ ನೀನೇ ನನ್ನ ಮನಸ್ಸಿ.
Twelve thirty ಆಗಿದೆ, ಇನ್ನೂ ತಿಂಡಿ ತಿಂದಿಲ್ಲ. ನಮ್ಮ ಮಮ್ಮಿ ಇವತ್ತು ಏನು ಚಿಕನ್ ಸಾಂಬಾರು ಮತ್ತು ಬಿರಿಯಾನಿ ಮಾಡ್ತೀನಿ ಅಂತ ಹೇಳಿದ್ರ. ಮೊದಲೇ ಸಾಂಬಾರು ಮಾಡಿಬಿಟ್ಟಿದ್ರು, ಬಟ್ ಹೊಟ್ಟೆ ಅಷ್ಟು ಹಸ್ವಾಗಿಲ್ಲ. ಇವಾಗ ಬಿರಿಯಾನಿ ರೆಡಿ ಆಗಿದೆ, ಬಿರಿಯಾನಿನೇ ಒಟ್ಟಿಗೆ ತಿನ್ಬಿಡೋಣ ಅಂತಂದ್ಬಿಟ್ಟು ಇಲ್ಲಿವರೆಗೂ ವೆಯ್ಟ್ ಮಾಡಿದೆ. ಇವಾಗ ರೆಡಿಯಾಗಿದೆ, ಬನ್ನಿ ತಿನ್ನುವ. ನಾವೆಲ್ಲ ಹೊರಗಡೆ ಮಾಡೋದು ಗೈಸ್, ಅದಕ್ಕೆ ಇಲ್ಲಿ ಬಂದು ಆನಿಯನ್ ಮತ್ತು ಕುಕುಂಬರ್ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ. ಯಾರಿಗೆಲ್ಲ ಈ ಚಿಕನ್ ಸಾಂಬಾರು ಅದೆಲ್ಲ ತಿನ್ನೋದಕ್ಕೆ ಆನಿಯನ್ನು ಕುಕುಂಬರ್ ಇದೆಲ್ಲ ಇರಲೇಬೇಕು, ಅವ್ರು ಕಮೆಂಟ್ ಮಾಡಿ ಓಕೆನಾ. ನನಗಂತೂ ಇರಲೇಬೇಕು, ಮಸ್ಟ್ ಆ್ಯಂಡ್ should compulsory. ಆ ಬಿರಿಯಾನಿ ನೋಡಿ ಗೈಸ್ ಹಿಂಗೆ ರೆಡಿಯಾಗಿದೆ. ಇದು ಬಿರಿಯಾನಿಗಿಂತ ಟೊಮೆಟೊ ಬಾತ್ ಥರ ಫೀಲ್ ಆಗ್ತೈತೆ ನೋಡ್ತಾ ಇದ್ರೆ. ಟೊಮೆಟೊ ಬಾತ್ ಥರ ತಾನೇ, ಟೊಮೆಟೊ ಬಾತ್ ಥರ ಅದೇ ಥರ ಫೀಲ್ ಆಗ್ತೈತೆ ಫುಲ್ ಎಲ್ಲ. ಇಲ್ಲಿ ನೋಡಿದ್ರೆ ನೋಡಿ ಚಿಕನ್ ಪೀಸ್ ಬಿಟ್ಬಿಟ್ಟು ನೋಡಿ ಹಂಗೆ ಫೀಲ್ ಆಗ್ತೈತೆ. ಟೇಸ್ಟ್ ಹೆಂಗಿದೆ ಅಂತ ನೋಡುವ. ನೋಡೋಕೆ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತೈತೆ ಅಂತಂದರೆ ನೋಡಿ. ಈಗ ತಿನ್ನುವ ಟೈಮ್. ನೋಡೋಕ್ಕೇನೋ ಸೂಪರ್ ಆಗೈತೆ, ಟೇಸ್ಟ್ ಹೆಂಗೈತೆ ಅಂತ ಹೇಳ್ತೀನಿ ನೋಡ್ಕೊಳ್ಳಿ. ಹ್ಞೂ ಇದು ಬಿರಿಯಾನಿಗಿಂತ ಟೊಮೆಟೊ ಬಾತ್ ಥರನೇ ಅನಿಸ್ತದೆ, ಬಟ್ ಇದು ಸಾಂಬಾರು ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ಫುಲ್ ಒಂಥರ ಫ್ಲೇವರ್ ಚೆನ್ನಾಗಿ ಸಿಗ್ತದೆ. ಆ್ಯಂಡ್ ಚಿಕನಲ್ಲಿ ಯಾರಿಗೆಲ್ಲ ಬರೀ ಚಿಕನ್ದು ಅದು ಸ್ಕಿನ್ನು ಮತ್ತು ಇದು ಈ ಕೋಳಿ ಕಾಲು ಮಾತ್ರ ತಿಂತೀರ, ಅದು ಮಾತ್ರ ಇಷ್ಟ ಕಮೆಂಟ್ ಮಾಡಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನನ್ನ ಇಯರ್ ಡ್ರೀಮ್ ಏನಿದೆ ಅದೆಲ್ಲನೂ ಒಂದು ಪಿಕ್ಚರ್ ಥರ ಮಾಡಿ ಪಿಕ್ಚರ್ ಥರ ತೊಗೊಂಡು ನಾನು ನನ್ನ ನಂಬರ್ಗೆ ನಾನು ಏನಂತಾರೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದನ್ನೆಲ್ಲನೂ ಕಲೆಕ್ಟ್ ಮಾಡಿಕೊಂಡು ಜೆರಾಕ್ಸ್ ಮಾಡಿ ಆ ಪ್ರಿಂಟ್ ತೆಗೆಸ್ಕೊಂಡು ಒಂದು ವಿಷನ್ ಬೋರ್ಡ್ ಥರ ಮಾಡೋಣ ಅಂತ. Because ಆ ವಿಷನ್ ಬೋರ್ಡ್ ನೋಡಿದಾಗೆಲ್ಲ ನನ್ನ ಡ್ರೀಮ್ನ ಮಾಡಬೇಕು ಅನ್ನೋ ಒಂದು ಮೋಟಿವೇಶನ್ ನನಗೆ ಬರಬೇಕು. ಆ್ಯಂಡ್ ಎಲ್ಲೂ ನಾನು ಏನಂತಾರೆ ನನ್ನ ಆತ್ಮಸ್ಥೈರ್ಯ ಆ ಥರ ಎಲ್ಲ ಕಳ್ಕೊಬಾರ್ದು ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ಇದು ಇದನ್ನೊಂದು ಮಾಡ್ತಾಯಿದ್ದೀನಿ. It's like good, ಇದು ಮ್ಯಾನಿಫೆಸ್ಟೇಷನ್ಗೆ ಒಂದು ಒಳ್ಳೆ ಹ್ಯಾಬಿಟ್ಟು. ಸೊ ಎಲ್ಲನೂ ಕಳಿಸ್ಕೋತಾ ಇದ್ದೀನಿ. ಎಲ್ಲ ಪಿಕ್ಚರ್ಸ್ನೂ ಸೇವ್ ಮಾಡಿಟ್ಕೊಂಡಿದ್ದೀನಿ. ನಾಳೆ ಅದನ್ನು ಪ್ರಿಂಟ್ ಹಾಕ್ಸಿ ನೋಡುವ, ವಿಷನ್ ಬೋರ್ಡ್ಗೆ ಸೆಟ್ ಮಾಡೋಣ ಅದನ್ನೆಲ್ಲ. ನೋಡಿ ಗೈಸ್, ಅಯ್ಯೋ ವರ್ಕೇ ಆಗ್ತಾಯಿಲ್ಲ ನೋಡಿ. ಇಷ್ಟು ನನ್ನ ವಿಷನ್ ಬೋರ್ಡಲ್ಲಿ ಹಾಕೋದಿದೆ, ಇನ್ನೊಂದಷ್ಟು ಕೆಲವೊಂದಷ್ಟಿದೆ, ಎಲ್ಲನೂ ಹಾಕಿ ಅದನ್ನು ನಿಮಗೂ ಕೂಡ ತೋರಿಸ್ತೀನಿ. ಇವತ್ತಿಗೆ ಏನು ವಿಡಿಯೋ ಮತ್ತು ಶಾರ್ಟ್ಸ್ ಹಾಕಬೇಕು, ಶಾರ್ಟ್ಸ್ ಮೀನ್ಸ್ ಮಿನಿ ವ್ಲಾಗ್ ಹಾಕಬೇಕು, ಅದನ್ನೆಲ್ಲ ನೀಟಾಗಿ ಎಡಿಟ್ ಮಾಡಿ ಇವಾಗ ಅದನ್ನು ಇವಾಗ ಆವಾಗಲೇ ಎಡಿಟ್ ಎಲ್ಲ ಮುಗೀತು, ಶಾರ್ಟ್ಸ್ನ ಅಪ್ಲೋಡ್ ಮಾಡಿದ್ದೀನಿ, ಮಿನಿ ವ್ಲಾಗ್ನ. ಓದೋಣ ಅಂತ ಕುತ್ಕೊಂಡೆ ಗೈಸ್, ಒಂದು ಐದು ಕ್ವಶನ್ ಓದೋಕ್ಕಾಗ್ತಾಯಿಲ್ಲ, ಫುಲ್ ಒಂಥರ ತಲೆಗೆಲ್ಲ ಒಂಥರ ಮಿಕ್ಸಪ್, ಏನೂ ಹೋಗ್ತಾಯಿಲ್ಲ. ಓದ್ತಾ ಇದ್ದೀನಿ ಓದ್ತಾ ಇದ್ದೀನಿ ಓದ್ತಾ ಇದ್ದೀನಿ, ಓದೋದು ಇದು ಲೈಕ್ ಅರ್ಥ ಆಗ್ತಿದೆ ಇದೇನಂತ ತಲೆ ಒಳಗೆ ಇಟ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಓದಬೇಕಾದ್ರೆ ಅರ್ಥ ಆಗುತ್ತೆ, ನೆಕ್ಸ್ಟ್ ಅದು ನೆನೆಸ್ಕೊಂಡ್ರೆ ಏನು ಓದಿದ್ದೀನಿ ಅಂತಲೇ ನೆನ್ಪು ಬರ್ತಿಲ್ಲ, ಹಂಗಾಗ್ತಾಯಿದೆ. ಓದಿ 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 ತಲೆಗೇನು ಹೋಗ್ತಿಲ್ಲ. ಈ ಥರದ್ದೊಂದು ಮೂರು ಬಾಟ್ಲು ನೀರು ಖಾಲಿ ಮಾಡಿದ್ದೀನಿ ಅಷ್ಟೇ, ಇನ್ನೇನು ತಲೆಗೆ ಹೋಗ್ತಾಯಿಲ್ಲ. ಆದರೂ ಆಗಿರೋದ್ರಲ್ಲೂ ಒಳ್ಳೆಯದನ್ನೇ ಹುಡುಕ್ತೀನಿ ಗೈಸ್. ಚೆನ್ನಾಗೆಲ್ಲ ನೀರು ಕುಡೀರಿ, ಒಂದು ಒನ್ ಡೇಗೆ ತ್ರೀ ಲೀಟರ್ಸ್ ಅಷ್ಟು. ನಾನು ಕೆಲವೊಂದು ಟೈಮ್ ಕುಡಿಯಲ್ಲ, ಮಿಸ್ ಮಾಡ್ತೀನಿ. ಒಂದಿನ ತುಂಬ ಜಾಸ್ತಿ ಕುಟ್ಬಿಡ್ತೀನಿ, ಒಂದಿನ ಫುಲ್ ಕುಡಿಯೋದೇ ಇಲ್ಲ, ಸ್ವಲ್ಪ ಕುಡ್ದಿರ್ತೀನಿ ಹಾಗೆ. ನಮ್ಮ ಬಾಡಿನ ನೀಟಾಗಿ ಹೈಡ್ರೇಟಾಗಿ ಇಟ್ಕೊಂಡ್ರೆ ನಮ್ಮ ಸ್ಕಿನ್, ನಮ್ಮ ಹೆಲ್ತ್ ಎಲ್ಲದಕ್ಕೂ ಒಳ್ಳೆಯದು. ಚೆನ್ನಾಗಿ ನೀರು ಕುಡೀರಿ. ಅವಾಗವಾಗ ಒಂದು ಈ ಥರ ಮೋಟಿವೇಶನ್ ಕೊಡ್ತಾ ಇರ್ತೀನಿ, ತಗೊಳ್ಳಿ. ಫಸ್ಟು ಈ ನೇಲ್ ಪಾಲಿಷ್ ರಿಮೂವ್ ಮಾಡಬೇಕು. ಎಷ್ಟು ಕೆಟ್ಟದಾಗಿ ಕಾಣ್ತದೆ ಅಂದರೆ ಅದು ಒನ್ ಡೇ ಅಷ್ಟೇ ಇಷ್ಟ ಆಗೋದು, ಆಮೇಲೆ ಫುಲ್ ಒಂಥರ ಅನಿಸ್ಬಿಡುತ್ತೆ. ಅದಕ್ಕೆ ನಾನು ಕಾಟನ್ ತಗೋತಾ ಇದ್ದೀನಿ. ಅದ್ರ ಜೊತೆಗೆ ಅದೇ ನೇಲ್ ಪಾಲಿಷ್ ರಿಮೂವರ್ನೇ ತೊಗೊಬಂದೆ, ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ, ಈಗ ಎತ್ಕೊಬರ್ಬೇಕು. ಯಾರ್ಯಾರ ಮನೇಲಿ ಏನೇನೆಲ್ಲ ಇಟ್ಟಿರ್ತಾರೆ, ನಾನು ನೋಡ್ರಿ ಎಲ್ಲಿ ಇಟ್ಟಿದ್ದೀನಿ. ಅದನ್ನೊಂದು ಬಾಕ್ಸಲ್ಲಿ ಹಾಕಿ ಇಡ್ಬೇಕು ಅಂದ್ಕೊಂಡೆ, ಹಿಂಗೆ ಇದೇ ಬಾಕ್ಸ್ ಥರ ಆಯ್ತಲ್ಲ ಅಂತಂದ್ಬಿಟ್ಟು ಇಟ್ಟಿದ್ದೀನಿ ಅಷ್ಟೆ. ಅರ್ಧ ಎಲ್ಲ ಇದರಲ್ಲೇ ಚೆಲ್ಲೋಗ್ಬಿಡೋ ಥರ ಆಗ್ಬಿಟ್ಟಿತ್ತು. ಓ, ಇದು ಪಿನ್ನಲ್ಲಿ ಇದು ಮಾಡಬೇಕಾ? ನೀಟಾಗೆಲ್ಲ ರಿಮೂವ್ ಮಾಡ್ತಾ ಇದ್ದೀನಿ ಗೈಸ್. ಈ ಥರ ಇದಕ್ಕೆ ನಾನು ನೇಲ್ ಪಾಲಿಶ್ ಎಲ್ಲ ಜಾಸ್ತಿ ಹಾಕೊಳ್ಳಲ್ಲ, ಬಟ್ ಹಾಕೊಂಬಿಟ್ರೆ ಓ ಅದನ್ನು ತೆಗ್ಯೋದೇ ಒಂದು ಹತ್ತ ಒಂದು ಇದಾಗ್ಬಿಡುತ್ತೆ. ಪಾಪ ನೋಡಿ ಗೈಸ್, ನಮ್ಮ maxi ge ನಾಯಿಗಳು ಎಲ್ಲ kachbuttave. ಪುಟ್ಟು ಮರಿ ಅಂತ ಅಂದ್ಬಿಟ್ಟು kachbuttave. ಅದಕ್ಕೆ ಅವ್ನು ಸುಮ್ಮನೆ ಮಲ್ಕೊಬಿಡ್ತಾನೆ ಎಲ್ಲಂದ್ರಲ್ಲೇನೆ. ಪಾಪ ಎಲ್ಲಿ ಬಿಟ್ರು ಬಂದು ಮಲ್ಕೊಬಿಡ್ತಾನೆ ಗೈಸ್, ಪಾಪ ಅನ್ನಿಸ್ತಿದೆ. maxi maxi ಎದ್ದು ನಿಂತ್ಕೊ, ಎದ್ದು ನಿಂತ್ಕೊಂಡ್ರು ಹಂಗೆ ಮಲ್ಕೊಬಿಡ್ತಾನೆ, ಫುಲ್ ಎದ್ರುಕೊಂಬಿಟ್ಟವನೆ ಗೈಸ್. ಗೈಸ್ ಎತ್ಕೊಂಡ್ರೆ ಸಾಕು ನೋಡಿ, ಇಲ್ಲಿ ಬಿಟ್ಟಿರ್ತಾನೆ, ಹೆಂಗೆ ಬಂದ್ಬಿಡ್ತಾನೆ ನೋಡಿ, ಅಷ್ಟೇ ಮಲ್ಕೊಳ್ಳೋದಲ್ಲೇ.
ಚೆನ್ನಾಗಿ ಮಲ್ಕೊಳ.
ಪಾಪ ಗೈಸ್, ಕಟ್ಟಾಕಿದ್ದು ಹೊರಗಡೆ ನಾಯಿಗಳೆಲ್ಲ ಬಂದ್ಬಿಟ್ಟು ಒಂದು ಮೂರು ನಾಲ್ಕು ಫುಲ್ ಅಟ್ಯಾಕ್ ಮಾಡಿಬಿಟ್ಟವೆ, ಅದಕ್ಕೆ ಎದ್ರುಕೊಬಿಟ್ಟವನೆ. ಓಡೋಗಿ ಓಡೋಗಿ ಫುಲ್ ಮೂಲೆಯಲ್ಲಿ ಮಲ್ಕೋತಾನೆ, ಎಲ್ಲಿ ನಿಲ್ಸಿದ್ರು ಅಲ್ಲೇ ಮಲ್ಕೊಬಿಡ್ತಾನೆ.
ಅಲ್ಲೋಡು ಚೆನ್ನಾಗಿ ಮಲ್ಕೊಂಡೈತೆ ಅದೋಡು. ಎದ್ರುಕೊಂಬಿಟ್ಟಿದೆ ಅಕ್ಕ, ಎದ್ರುಕೊಂಬಿಟ್ಟೈತೆ ಪಾಪ.
ಹ್ಞೂ ಹೆದ್ರ್ಕೊಂಬಿಟ್ಟೈತಾ?
ಹ್ಞೂ
ಏನು ಹೇಳಿ ಇವನ ಹೆಸರು?
ಮ್ಯಾಕ್ಸಿ
ಮ್ಯಾಕ್ಸಿ. ನೋಡಿ ಫುಲ್ಲು ಇವತ್ತಾದರೂ ಒಂದು ಸ್ವಲ್ಪ ಎದೊಳ್ತವನೆ, ನಿನ್ನೆ ಅಂತೂ ಫುಲ್ ಹಂಗೆ ಮಲ್ಕೊಂಬಿಡೋನು.
ಮ್ಯಾಕ್ಸಿ ಆಗ್ಬಿಟ್ಟ
ನಮ್ಮಮ್ಮ ಏನೋ ಟ್ಯಾಬ್ಲೆಟ್ ಹಾಕಿದ್ದೀನಿ ಅಂತ ಹೇಳಿದ್ರು. ಏನೋ ಟ್ಯಾಬ್ಲೆಟ್ ಹಾಕಿದ್ದಾರೆ ಅಂದರೆ ಜ್ವರದ್ದೇನೋ ಟ್ಯಾಬ್ಲೆಟ್ ಹಾಕಿರಬೇಕು, ಅದಕ್ಕೆ ಸ್ವಲ್ಪ ಪರವಾಗಿಲ್ಲ.
ಅಕ್ಕ. ನಾರ್ಮಲ್ ಹಾಕೋ ಟ್ಯಾಬ್ಲೆಟ್ ಬರ್ತವೆ, ಅದಕ್ಕೆ ಜಮು ಸುರ್ಕೊಂಡು ಬಾಯಿಗೆ ಹಾಕ್ತಿ, ಅವಾಗ ತಿನ್ಬಿಟ್ಟು ನುಂಗ್ತೈತೆ. ಅವಾಗ ನೀರು ಕುಡಿಸ್ರೆ ಹೋಗ್ಬಿಡ್ತೈತೆ. ಅವಾಗ ಸುಮ್ಮನೆ ಮಾಡಿಕೊಂಡಿರ್ತೈತೆ.
ಸರಿ.
ಹೆಂಗೆ
ಹ್ಞೂ
ತರಿ ಒಂದು ಐದು ರೂಪಾಯಿ ಜೆಮ್ಸ, ಅವಾಗ ಸುರಿರಿ ಅದಕ್ಕೆ, ಅವಾಗ ಮುಚ್ಚಿ ಅದನ್ನ ಬಾಯಿಗೆ ತಗೋ ಅಂತ ಕುಡ್ರಿ.
ಹ್ಞೂ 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 ನಿನ್ನ ನಿನ್ನ ಮುಖದಿದ್ದೆಲ್ಲ ಹೋಗಿ ಕ್ಲೀನ್ ಮಾಡ್ಕೋಬೇಕು.
ಅದು ಅಮ್ಮ ಸ್ನಾನ ಮಾಡಿಸಿದ್ದು
ಇವ್ರಮ್ಮ ನೀಟಾಗಿ ಸ್ನಾನ ಮಾಡಿಸೋದು, ಇವಳು ಕೊಳಕಿ. ಪಾಪ ಇಲ್ಲಿ ಬಿಟ್ಟಿರ್ತೀನಿ ಗೈಸ್, ಮಲ್ಕೊಂಡ್ಲಿ. ಇಲ್ಲಿ ಬಿಡೋಕ್ಕೂ ಭಯ ಫುಲ್, ಯಾವುದಾದ್ರೂ ಬೇರೆ ನಾಯಿಗಳು ಮತ್ತೆ ಬಂದು ಕಚ್ಚಿಬಿಡುತ್ತೆ ಅಂತ ಅಂದ್ಬಿಟ್ಟು. ನೋಡಿ ನೋಡಿ, ಅಲ್ಲಿ ಬಿಟ್ಟರೆ ಓಡ್ ಬರ್ತಾನೆ ನೋಡಿ. ಫುಲ್ ಹೆದ್ರ್ಕೊಂಬಿಟ್ಟವನೆ ಗೈಸ್ ಪಾಪ.
ಹೆದರ್ಕೊಂಬಿಟ್ಟೈತೆ ಅಕ್ಕ. ನೀವಿಲ್ಲೇ ಇದ್ರೆ ಆಚೆಗೆ ಓಡ್ಬಿಡ್ತಾವ, ಕಡ್ಡಿ ತಾಂಡು ಇಕ್ಕೊಂಡ್ರಿ ನೀವು.
ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಹಾಗೆ ಕನ್ನಡದ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.